Hi friends, ಎಲ್ಲರಿಗೆ ನಮಸ್ಕಾರ. Welcome to our channel, Siddu and Shivani.
Hi, hello friends, ಎಲ್ಲರಿಗೆ ನಮಸ್ಕಾರ. ನಾವು ನನ್ನ ಹೆಸರು ಶಿವಾನಿ ಅಂತ. I am studying in LKG.
Friends, ಇದು ನಮ್ಮ ಫಸ್ಟ್ ವ್ಲಾಗ್ ಆದ್ರಿಂದ ಇದರಲ್ಲಿ ನಾನು ಮತ್ತೆ ನಮ್ಮ ಫ್ಯಾಮಿಲಿ ಬಗ್ಗೆ ಇಂಟ್ರಡ್ಯೂಸ್ ಮಾಡ್ತೀವಿ. Well, coming to me, my name is Siddharth CVM. You can call me as Siddu. I am studying in fourth standard in Chaitanya Techno. Friends, ಇವಾಗ ನಾನು ನಮ್ಮ ಮನೆಯಲ್ಲಿ ಲವ್ಲಿ, ನನ್ನ ಫೇವ್ರೆಟ್ ಲವ್ಲಿ ಪರ್ಸನ್ ಅನ್ನು ತೋರಿಸ್ತೀನಿ. Come on, come on, follow me. ಇವರು ನಮ್ಮ ಲವ್ಲಿ ಗ್ರ್ಯಾಂಡ್ ಮದರ್. ಇವ್ರಿಗೆ ನಾನಂದ್ರೆ ಪಂಚ ಪ್ರಾಣ. ದಿನಾಗ್ಲೂ ಕಾಲೇಜ್ಗೆ ಹೋಗಿ ಬರೋವಾಗ ನನಗೆ ದಿನಾಗ್ಲೂ ಒಂದೊಂದು ಟಾಯ್ಸ್ ತರ್ತಾ ಇದ್ರು. ನಾನು ಏನೇ ಕೇಳಿದ್ರು ಅಷ್ಟೇ, ನೆಕ್ಸ್ಟ್ ಮಿನಿಟ್ ನನ್ನ ಕಣ್ ಮುಂದೆ ಇರುತ್ತದು. ಅಷ್ಟು ಪ್ರಾಣ ಇವ್ರು ನನಗೆ. ಫ್ರೆಂಡ್ಸ್, ನನ್ನ ಡಿಮ್ಯಾಂಡ್ಸ್ ಏನೇ ಇದ್ರು ಫಸ್ಟು ನಾನು ಯಾರಿಗೆ ಹೇಳ್ತೀನಿ ಹೇಳಿ? ನಮ್ಮ ಅಪ್ಪಗೂ ಹೇಳಲ್ಲ, ನಮ್ಮ ಮಮ್ಮಿಗೂ ಹೇಳಲ್ಲ. ಫಸ್ಟ್ ಹೇಳೋದೇ ನಮ್ಮ ಅಜ್ಜಿಗೆ. ಯಾಕಂದರೆ ನಾನು ಹೇಳಿದ ಡಿಮ್ಯಾಂಡ್ಸು ನೆಕ್ಸ್ಟ್ ಮಿನಿಟೇ ನನ್ನ ಕಣ್ ಮುಂದೆ ಇರುತ್ತೆ. ಅದಕ್ಕೆ ಫಸ್ಟು ನಮ್ಮ ಅಜ್ಜಿಗೆ I love you so much ಅಜ್ಜಿ.
I too love you, Chinna. I love my Siddharth very much.
Friends, ಇವಾಗ ನಮ್ಮ ಫ್ಯಾಮಿಲಿಯ ಹೆಡ್ ಆಫ್ ಫ್ಯಾಮಿಲಿ ಮತ್ತು ಕಿಂಗ್ ಆಫ್ ಫ್ಯಾಮಿಲಿ ನಮ್ಮ ಮುದ್ದಿನ ತಾತರನ್ನು ತೋರಿಸ್ತೀನಿ. Come on, follow me. ಇವರೇ ನಮ್ಮ ಮುದ್ದಿನ ತಾತ. ನಾನು ಯಾಕೆ ಕಿಂಗ್ ಆಫ್ the family ಹೇಳಿದೆ ಅಂತ ಕನ್ಫ್ಯೂಸ್ ಆಗ್ತಾ ಇದೆ ಅಲ್ವಾ? ಇವರು 30 ವರ್ಷದಾಗಿದ್ದವಾಗೆ ಕೈಯಲ್ಲಿ ಒಂದು ಪೈಸೆನೂ ಇಲ್ಲ, ಬೆಂಗಳೂರಿಗೆ ಬಂದು ಗೌರ್ಮೆಂಟ್ ಜಾಬ್ ಮಾಡಿ, ಲಾ ಪ್ರಾಕ್ಟೀಸ್ ಮಾಡಿ, ಅಗ್ರಿಕಲ್ಚರ್ ಮಾಡಿ, ಈ ಲೇಔಟ್ಗೆ ನನ್ನ ಹೆಸರಿಟ್ಟಿದ್ದಾರೆ. ಅಷ್ಟು ಪ್ರೀತಿ ಇವರು ನನಗೆ.
ಹ್ಮ್.
ಫ್ರೆಂಡ್ಸ್, ಇವಾಗ ನನಗೆ ನನ್ನ ಬೆಸ್ಟ್ ಫ್ರೆಂಡ್ ಅನ್ನು ತೋರಿಸ್ತೀನಿ. Follow me. ಇವರೇ ನನ್ನ best friend, my daddy.
Hi beta.
Hi ಪಾ. ಇವರು ನಮ್ಮ ಪಪ್ಪ. ಇವ್ರಿಗೆ ದಿನದಲ್ಲಿ ಎಷ್ಟೇ ಬ್ಯುಸಿ ಇದ್ರು ನಮಗೋಸ್ಕರ ಅಟ್ಲೀಸ್ಟ್ 1 ಅವರ್ ಸ್ಪೆಂಡ್ ಮಾಡ್ತಾರೆ. ಆ 1 ಅವರಲ್ಲಿ ನಮ್ಮ ಜೊತೆ ಗೇಮ್ಸ್ ಆಡ್ತಾರೆ, ಎಜುಕೇಷನಲ್ಲಿ ಹೆಲ್ಪ್ ಮಾಡ್ತಾರೆ, ಮತ್ತು ಏನೇ ಡೌಟ್ಸ್ ಇದ್ದು ಕ್ಲಿಯರ್ ಮಾಡ್ತಾರೆ. ನನಗೆ ಫೋನ್ ನೋಡಬಾರ್ದಂತ ಅದಕ್ಕೆ ಪ್ಲೇ ಸ್ಟೇಷನ್ 30,000 ಕೊಟ್ಟು ತಂದ್ಕೊಟ್ಟಿದ್ದಾರೆ. ಇಷ್ಟೆಲ್ಲ ಹೆಲ್ಪ್ ಮಾಡ್ತಾರೆ ನಮ್ಮ ಡ್ಯಾಡಿ.
ಹಾಯ್ ಫೈ ಬೇಟಾ.
ನಮ್ಮ ಫೇವ್ರೆಟ್ ಪಪ್ಪ ಇವರು. ನಮಗೆ ಪಪ್ಪನೇ ಅಷ್ಟೇ ಅಲ್ಲ, ಬೆಸ್ಟ್ ಫ್ರೆಂಡ್ ಎಲ್ಲ. ನಮಗೆ ಏನೇ ತಂದ್ಕೊಟ್ರು ಫಸ್ಟ್ ಶೇರ್ ಮಾಡೋದೇ ನಮ್ಮ ಡ್ಯಾಡಿ ಹತ್ರ. ಲವ್ you papa.
Love you beta.
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ನಾನು ಯಾಕೆ ಹಾಡು ಹೇಳ್ದೆ ಅಂತ ನಿಮಗೆ ಕನ್ಫ್ಯೂಸ್ ಆಗ್ತಾ ಇದೆ ಅಲ್ವಾ? ಬನ್ನಿ, ನಾನು ನಿಮಗೆ ನನ್ನ ಜೀವದ ಜೀವವನ್ನು, ನಮ್ಮಮ್ಮವನ್ನು ತೋರಿಸ್ತೀನಿ, ಬನ್ನಿ.
Hi Siddu.
Hi mummy. ಇವರೇ ನಮ್ಮಮ್ಮ.
Hi friends.
ನಾನು ಇವರನ್ನು ಜೀವಕ್ಕೆ ಜೀವ ಥರ ನೋಡ್ತೀನಿ, ಅಷ್ಟು ಪ್ರೀತಿಸ್ತೀನಿ. ಇವರು ನನಗೆ ಏನು ಬೇಕಾದರೂ, ನಾಳೆ ಏನು ಊಟ ಅಂತ ಇವತ್ತೇ ಕೇಳಿಬಿಟ್ಟು ನಾಳೆ ಅದನ್ನು ಕ್ಲೀನಾಗಿ ಮಾಡ್ತಾರೆ. ನಮ್ಮಮ್ಮ MSc B.Ed ಮಾಡಿ ಎಲ್ಲೂ ಜಾಬ್ಗೆ ಹೋಗಿಲ್ಲ. ನಮ್ಮ ಮನೆಯಲ್ಲೇ ನಮಗೆ ಚೆನ್ನಾಗಿ ನೋಡ್ಕೊತಿದ್ದಾರೆ. ಡೈಲಿ ದಿನಾಗ್ಲೂ ಏನನ್ನ ಒಂದು ಹೊಸ ಸ್ನ್ಯಾಕ್ಸ್ ಮಾಡ್ತಾರೆ. ಫ್ರೆಂಡ್ಸ್, ನಮಗೆ ಅಜ್ಜಿ ತಾತ ಅಂದರೆ ಎಷ್ಟಿಷ್ಟ ಅಂದರೆ ಅಷ್ಟೇ ಇಷ್ಟ. ನಮ್ಮ ಅಜ್ಜಿ ತಾತಗೂ ಅವ್ರಿಗೆ ನಾವು ಅವ್ರ ಪ್ರೀತಿ ಬದಲಿಗೆ ಏನು ಕೊಡೋಕ್ಕಾಗುತ್ತೆ ಹೇಳಿ? ಅದಕ್ಕೆ ನಾವು ಪ್ರೀತಿ ಮಾಡ್ತೀವಿ.
ನಾವು ಪ್ರೀತಿ.
So I love you ಅಜ್ಜಿ ತಾತ.
ನಾವು ಪ್ರೀತಿ ಮಾಡ್ತೀವಿ. ಹಾಂ. We too love you.
I love you ಅಜ್ಜಿ ತಾತ.
We too love you.
Love you ಅಜ್ಜಿ.
Love you ತಾತ.
Love you Siddu.
Love you, love you ಬಂಗಾರ, love you. Okay, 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 okay. All the best, all the best.
Friends, ನಮ್ಮಪ್ಪ ಒಂದು ಮಾತು ಹೇಳ್ತಾರೆ, ನಾವು ಒಂದು ಗಿಡ ಬೆಳೆಸಿ ಅದರಲ್ಲಿ ಹೂವು ಬಿಟ್ಟು ಆ ಹೂವನ ದೇವ್ರ ಪಾದದ ಮುಂದೆ ಇಟ್ಟು ಅದನ್ನ ನೋಡೋದೇ ಒಂದು ಸಂತೋಷ, ಮನಸ್ಸಿಗೆ ತೃಪ್ತಿ ಅಂತ. ಆತ ಹಂಗಿದೀಯಮ್ಮ ನೀನು, ಅವ್ರ ದೇವ್ರ ಹತ್ರ ಇದೆಯಾ, ನಮ್ಗೆ ನಿನ್ನ ಬಗ್ಗೆ ಯೋಚನೆನೇ ಇಲ್ಲ ಅಂತ. ಯಾಕಂದರೆ ನಮ್ಮ ಅತ್ತೆ ಮಾವ ಅಷ್ಟು ಒಳ್ಳೆಯವರು. ನನಗೆ ಇಂಥ ಅತ್ತೆ ಮಾವ ಸಿಗೋಕ್ಕೆ ತುಂಬ ಪುಣ್ಯ ಮಾಡಿದ್ದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಂದರೆ, ನಾನು ಮದುವೆ ಆಗಿ ಬಂದ ಇವಾಗ 10 ವರ್ಷ ಆಗ್ತಾ ಇದೆ. ಯಾವುದೇ ವಿಷಯಕ್ಕಾದರೂ ಇಲ್ಲ ಅಂದಿರೋ ಪ್ರಶ್ನೆನೇ ಇಲ್ಲ. ನಾನು ನಮ್ಮ ಮಾವ ಹತ್ರ ಹೋಗಿ ಅಪ್ಪ ನಾನು ಇಂಥದ್ದು ಮಾಡ್ಬೇಕಂತಿದ್ದೀನಿ, ಇಲ್ಲಿಗೆ ಹೋಗ್ಬೇಕಂತಿದ್ದೀವಿ ಅಂತ ಏನೇ ಕೇಳಿದ್ರು ನೋ ಅಂತ ಒಂದು ಸಾರಿ ಆದರೂ ಹೇಳ್ತಾರೇನೋ ಅಂತ ಕಾದಿದ್ದೀವಿ. ಯಾವತ್ತಿಗೂ ಒಂದು ಮಾತು ಅವ್ರ ಬಾಯಲ್ಲೇ ಬೇಡ ಅಂತ ಹೇಳಿರೋದೇ ಇಲ್ಲ. ನಮ್ಮ ಅತ್ತೆನೂ ಅಷ್ಟೇ, ಅಷ್ಟು ಒಳ್ಳೆಯವರು. ನನಗೆ ಮದುವೆ ಆಗಿ ಬಂದಮೇಲೆ ನಾನು B.Ed MSc regular ಆಗಿ 4-5 ವರ್ಷ ಕಾಲೇಜ್ಗೆ ಒಂದು ಮದುವೆ ಆಗದಿರೋ ಮುಂಚೆ ಹೆಂಗೆ ಓದ್ತಾ ಇದ್ನೋ ಅದೇ ಥರ ಕಾಲೇಜ್ಗೆ ಹೋಗಿ ಇಬ್ಬರು ಮಕ್ಕಳನ್ನಿಕ್ಕೊಂಡು ರೆಗ್ಯುಲರ್ ಆಗಿ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ನನಗೆ ಮಕ್ಕಳಿದ್ದಾರೆ, ಫ್ಯಾಮ್ಲಿ ಇದೆ ಅಂತ ಫೀಲೇ ಆಗ್ತಾ ಇರಲಿಲ್ಲ. ಕಾಲೇಜ್ಗೆ ಹೋಗಿ ಬರ್ತಾ ಇದ್ದೆ. ಅಷ್ಟು ಸಪೋರ್ಟ್ ಮಾಡ್ತಾ ಇದ್ರು ನಮ್ಮ ಅತ್ತೆ ಮಾವ. ಎಜುಕೇಷನ್ ಅಂದರೆ ಫಸ್ಟ್ ಫುಲ್ಲು ಸಪೋರ್ಟ್ ಇರುತ್ತೆ ಅಮ್ಮ ನಮ್ಮ ಮನೆಯಲ್ಲಿ, ನಿನ್ಗೆ ಎಷ್ಟು ಬೇಕೋ ಓದು ಅಂತ. ಅವ್ರ ಸಪೋರ್ಟಿಂದಾನೇ ನಾನು B.Ed 85% ತೆಗ್ದೆ, MScಯಲ್ಲಿ 4 ಸೆಮಿಸ್ಟರು ಡಿಸ್ಟಿಂಕ್ಷನ್ ಬಂತು. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ನಮ್ಮ ಅಪ್ಪ ಅಮ್ಮ ಮಾಡಿರೋ ಪುಣ್ಯನೋ ನಾನು ಮಾಡಿರೋ ಪುಣ್ಯನೋ ಇಷ್ಟು ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ದಾರೆ. ಅಷ್ಟೇ. ನಾನು ಈ ಯೂಟ್ಯೂಬ್ ಚಾನಲಲ್ಲಿ ಇನ್ನು ಮುಂದೆ ಎಷ್ಟು ವಿಡಿಯೋ ಹಾಕ್ತೀನೋ ಬಿಡ್ತೀನೋ ಅದು ನೆಕ್ಸ್ಟ್ ವಿಷಯ. ಆದರೆ ಇವತ್ತಿನ ಈ ವಿಡಿಯೋದಿಂದ ನಮ್ಮ ಅತ್ತೆ ಮಾವಗೆ ನನ್ನ ಮನಸ್ಸಲ್ಲಿರೋ ಭಾವನೆನ ಹೇಳೋಕೆ ಒಂದು ಅವಕಾಶ ಸಿಕ್ತು. ತುಂಬ ಸಂತೋಷ ಆಗ್ತಾ ಇದೆ ಈ ಅವಕಾಶಕ್ಕೆ. Thank you very much ಅಪ್ಪ ಅಣ್ಣಮ್ಮ.
Thank you, thank you, thank you. Thank you.
ಆಶೀರ್ವಾದ.
ತುಂಬ ಸಂತೋಷವಾಗಿದೆ. ಅದಲ್ಲದೆ ನಾನು ಯಾವತ್ತೂ ನಿನ್ನನ್ನು ಸೊಸೆ ಅಂತ ನೋಡಿದ್ದೇ ಇಲ್ಲ. ನನಗೆ ಮಗಳೇ. ನನಗೆ ನಿಜವಾದ ಸ್ವಂತ ಹೆಣ್ಣು ಮಗಳಿಲ್ಲದೆ ಹೋದ್ರೂ ನನ್ನ ಸೊಸೆನೇ ನನ್ನ ಹೆಣ್ಮಗಳು. ಭಾಳ ಬುದ್ಧಿವಂತಲು ಎಲ್ಲ ಇದ್ದಾಳೆ. ಆದರೆ ಮಕ್ಕಳನ್ನು ನೋಡ್ಕೊಳ್ಳೋ ಸಲುವಾಗಿ MSc B.Ed ಮಾಡಿದರೂ ಸಹ ಕೆಲಸಕ್ಕೆ ಹೋಗ್ದಿರ ನಮ್ಮನ್ನು ಮಕ್ಕಳ ಥರನೇ ನೋಡಿಕೊಂಡು, ಅವಳ ಮಕ್ಕಳನ್ನು ಮಕ್ಕಳ ಥರನೇ ನೋಡಿಕೊಂಡು, ಗಂಡನೂ ಅದೇ ಥರ ನೋಡ್ಕೊಂಡಿದ್ದಾಳೆ. ಇಂಥ ಒಳ್ಳೆಯ ಸೊಸೆ ನಮ್ಮ ಮನೆಗೆ ಬರಬೇಕಾದ್ರೆ ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ವಿ.
ನನ್ನ ಮಗ ಅಸಿಸ್ಟೆಂಟ್ ಪ್ರೊಫೆಸರ್.
ನನ್ನ ಮಗ ಅಸಿಸ್ಟೆಂಟ್ ಪ್ರೊಫೆಸರ್. ಈಗ ನನ್ನ ಮಗ ತುಮಕೂರಲ್ಲಿದ್ದಾನೆ, ಇವಳು ನಮಗೋಸ್ಕರ ಇಲ್ಲಿದ್ದಾಳೆ. ಇದಕ್ಕಿಂತ ದೊಡ್ಡ ಸ್ಯಾಕ್ರಿಫೈಸ್ ನಮಗೆ ಇನ್ನೇನು ಬೇಕು?
ಯೂಟ್ಯೂಬಲ್ಲಿ ಮಾಡ್ತಾ ಇರೋ ಈ ವ್ಯವಸ್ಥೆ ನಿನಗೆ ದೇವರು ಒಳ್ಳೇದು ಮಾಡಲಿ.
Thanks friends. ಕೊನೆಯದಾಗಿ ಒಂದು ವಿಷಯ ಹೇಳಬೇಕು. ನಾನು ಈ ಥರ ಯೂಟ್ಯೂಬ್ ಚಾನಲ್ ಮಾಡಬೇಕು, ಇವತ್ತು ಇಂಟ್ರಡಕ್ಷನ್ ವ್ಲಾಗ್ ಮಾಡೋಣ ಅಂತ ನಮ್ಮ ಅಪ್ಪ ಅಮ್ಮಗೆ ಹೇಳೋ ಅಷ್ಟೊತ್ತಿಗೆ ನಮ್ಮ ಮಾವ ಅವರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರ ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲ, ತುಂಬ ವೀಕ್ ಆಗಿದ್ದಾರೆ. ಆದರೂ ಸಹ ಅವ್ರು ನಿನ್ನೆಯಿಂದ ಶೇವಿಂಗು ಕಟಿಂಗ್ ಎಲ್ಲ ಮಾಡಿಸ್ಕೊಂಡು ನನಗೋಸ್ಕರ ನೀಟಾಗಿ ರೆಡಿ ಆಗಿ ಬರ್ತೀನಮ್ಮ ಅಂತ ಅವ್ರು ತೋರಿಸಿರೋ ಕಾಳಜಿ, ಈ ಉತ್ಸಾಹಕ್ಕೆ ನಾನು ಯಾವಾಗೂ ಚಿರಋಣಿ ಆಗಿರ್ತೀನಿ. ತುಂಬ thanks ಅಪ್ಪ ಅಮ್ಮ. ಫ್ರೆಂಡ್ಸ್, ನೀವು ಈ ಸಿದ್ದು ಶಿವಾನಿ ವ್ಲಾಗ್ಸಲ್ಲಿ ಟೂರಿಂಗು, ಕುಕ್ಕಿಂಗ್ ಬಗ್ಗೆ ಮತ್ತು Shopping, ನಾವು ಯಾವುದಾದ್ರೂ ಪ್ರಾಡಕ್ಟ್ ತರಿಸಿದ್ರೆ ಅದ್ರ ಬಗ್ಗೆ ರಿವ್ಯೂ ಮಾಡ್ತೀವಿ.
Shopping.
ಇನ್ನೇನಾದರೂ ಫಂಕ್ಷನ್ಸು ಮತ್ತು ಈವೆಂಟ್ಸ್ ನಡೆದಾಗ ಅದ್ರ ಬಗ್ಗೆ ಆದಷ್ಟು ಕ್ರಿಯೇಟಿವ್ ಆಗಿ ಡಿಫ್ರೆಂಟಾಗಿ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಫ್ರೆಂಡ್ಸ್, ಇದು ನಮ್ಮ ಮೊದಲನೇ ವ್ಲಾಗ್ ಆಗಿರೋದ್ರಿಂದ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಪ್ಲೀಸ್ ಎಕ್ಸ್ಕ್ಯೂಸ್ ಮಾಡಿ. ಆ್ಯಂಡ್ ನಿಮ್ಮ ಅಮೂಲ್ಯವಾದ ಸಲಹೆಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
And press the bell icon.
Like ಮಾಡಿ, ಶೇರ್ ಮಾಡಿ. Thank you for watching our video. Thank you.
Bye.
Bye.